ಒಂದು ನದಿ ಪ್ರವಾಹ ಬಂದರೆ ದೊಡ್ಡ ಹಾನಿ ಮಾಡಬಹುದು. ಆದರೆ ಅದೇ ನದಿಯನ್ನು ಅಣೆಕಟ್ಟಿನಲ್ಲಿ ಹಿಡಿದರೆ ವಿದ್ಯುತ್ ಉತ್ಪಾದನೆ, ಕೃಷಿಗೆ ನೀರು, ಮೀನುಗಾರಿಕೆ, ಸಾರಿಗೆ ಅನೇಕ ಉಪಯೋಗಗಳನ್ನು ಕೊಡಬಲ್ಲದು. ಇಂತಹ ನದಿಗಳ ಶಕ್ತಿಯನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ರೂಪಿಸಲ್ಪಟ್ಟ ಯೋಜನೆಯೇ ವಿವಿಧೋದ್ದೇಶಗಳ ನದಿ ಕಣಿವೆ ಯೋಜನೆ. ಜವಾಹರ್ಲಾಲ್ ನೆಹರು ಅವರು ಹೇಳಿದಂತೆ ಈ ಅಣೆಕಟ್ಟುಗಳು ಅಥವಾ ಈ ಜಲಾಶಯಗಳು, ವಿವಿಧೋದ್ದೇಶಗಳ ನದಿ ಕಣಿವೆ ಯೋಜನೆಗಳು ಭಾರತದ ಆಧುನಿಕ ದೇವಸ್ಥಾನಗಳಿದ್ದಂತೆ ಅಂಥೇಳಿ ಹೇಳಿದ್ದಾರೆ. ಈ ಎಲ್ಲ ಅಂಶಗಳ ಒಳಗೊಂಡಂತೆ ಈ ಪಾಠ ಮುಂದುವರಿಯುತ್ತದೆ, ಭಾರತದ ವಿವಿಧೋದ್ದೇಶಗಳ ನದಿ ಕಣಿವೆ ಯೋಜನೆ. ಹಾಗಾದರೆ ಈ ಯೋಜನೆಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ ನೀರಾವರಿ ಸೌಲಭ್ಯವನ್ನು ಒದಗಿಸುವುದು, ಜಲವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವುದು, ನದಿಗಳ ಪ್ರವಾಹವನ್ನು ನಿಯಂತ್ರಿಸುವುದು, ನೌಕಾಯಾನದ ಸೌಲಭ್ಯವನ್ನು ಒದಗಿಸುವುದು, ಗೃಹ ಬಳಕೆ ಹಾಗೂ ಕೈಗಾರಿಕೆಗಳಿಗೆ ನೀರನ್ನು ಒದಗಿಸುವಂಥದ್ದು, ಮಣ್ಣಿನ ಸವಕಳಿಯನ್ನು ನಿಯಂತ್ರಿಸುವುದರ ಜೊತೆ ಜೊತೆಗೆ ಮೀನುಗಾರಿಕೆಯ ಅಭಿವೃದ್ಧಿ ಮಾಡುವುದು, ಅರಣ್ಯ ಸಂಪತ್ತನ್ನು ವೃದ್ಧಿಸುವುದು. ಈ ಎಲ್ಲ ಉದ್ದೇಶಗಳನ್ನು ಇಟ್ಟುಕೊಂಡು ಈ ವಿವಿಧೋದ್ದೇಶಗಳ ನದಿ ಕಣಿವೆ ಯೋಜನೆಯನ್ನು ಹಮ್ಮಿಕೊಳ್ಳುವಂಥದ್ದು. ಹಾಗಾದರೆ ಭಾರತದ ಕೆಲವು ಮುಖ್ಯ ವಿವಿಧೋದ್ದೇಶಗಳ ನದಿ ಕಣಿವೆಗಳನ್ನು ನೋಡೋದಾದರೆ, ಒಂದೊಂದಾಗಿ ನೋಡೋದಾದರೆ, ಮೊದಲನೆಯದು ದಾಮೋದರ್ ನದಿ ಕಣಿವೆ ಯೋಜನೆ. ಇದು ಸ್ವತಂತ್ರ ಭಾರತದ ಮೊದಲನೆಯ ವಿವಿಧೋದ್ದೇಶಗಳ ನದಿ ಕಣಿವೆ ಯೋಜನೆಯಾಗಿರುವಂಥದ್ದು. ಬಿಹಾರ್ ಹಾಗೂ ಪಶ್ಚಿಮ ಬಂಗಾಳ ರಾಜ್ಯಗಳು ಜೊತೆಗೂಡಿ ಕೈಗೊಂಡಿರುವಂತಹ ಯೋಜನೆ ಈ ದಾಮೋದರ್ ನದಿ ಕಣಿವೆ ಯೋಜನೆ. ಈ ನದಿಯು ಪಶ್ಚಿಮ ಬಂಗಾಳದ ಪ್ರವಾಹಗಳಿಂದ ಅಪಾರ ಜೀವ ಮತ್ತು ಆಸ್ತಿ ಹಾನಿ ಉಂಟು ಮಾಡ್ತಿತ್ತು. ಇದನ್ನು ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಅಂಥೇಳಿ ಕರೀತಾರೆ. ಈ ನದಿಯಿಂದಾಗುವ ಹಾನಿಯನ್ನು ತಡೆಗಟ್ಟಲು ಈ ಯೋಜನೆಯನ್ನು ಕೈಗೊಳ್ಳಲಾಗಿದೆ. ಈ ಎರಡನೇದು ಭಾಕ್ರಾ ನಂಗಲ್ ಯೋಜನೆ. ಇದು ಭಾರತದಲ್ಲಿಯೇ ಪ್ರಮುಖವಾದ ವಿವಿಧ ಉದ್ದೇಶಗಳ ನದಿ ಕಣಿವೆ ಯೋಜನೆಯಾಗಿರುವಂಥದ್ದು. ಹಿಮಾಚಲ ಪ್ರದೇಶದ ಭಾಕ್ರಾ ಮತ್ತು ನಂಗಲ್ ಎಂಬಲ್ಲಿ ಸಟ್ಲೇಜ್ ನದಿಗೆ ಈ ಅಣೆಕಟ್ಟುಗಳನ್ನು ಕಟ್ಟಲಾಗಿರುವಂಥದ್ದು. ಇದು ಭಾಕ್ರಾ ಅಣೆಕಟ್ಟಿನಿಂದ ನಿರ್ಮಾಣವಾಗಿರುವಂತಹ ಜಲಾಶಯವನ್ನು ಗೋವಿಂದ ಸಾಗರ ಅಂಥೇಳಿ ಕರಿತೀವಿ. ಭಾಕ್ರಾ ಅಣೆಕಟ್ಟು ಭಾರತದ ಎರಡನೆಯ ಅತಿ ಎತ್ತರದ ಅಣೆಕಟ್ಟಾಗಿದೆ. ಹಾಗಾದರೆ ಮೊದಲನೆಯ ಅಣೆಕಟ್ಟು ತೆಹ್ರಿ. ತೆಹ್ರಿ ಅಣೆಕಟ್ಟು ಭಾರತದ ಅತ್ಯಂತ ಎತ್ತರವಾದ ಅಣೆಕಟ್ಟಾಗಿದೆ. ಮೂರನೆಯ ಯೋಜನೆ ಅಂತಂದ್ರೆ ಕೋಸಿ ಯೋಜನೆ. ಈ ಯೋಜನೆಯ ಮುಖ್ಯ ಉದ್ದೇಶ ಪ್ರವಾಹ ನಿಯಂತ್ರಣ. ಕೋಸಿ ನದಿಯನ್ನು ಬಿಹಾರದ ಕಣ್ಣೀರಿನ ನದಿ ಅಂಥೇಳಿ ಕರೀತಾರೆ. ಇದು ಭಾರತ ಮತ್ತು ನೇಪಾಳ ರಾಷ್ಟ್ರಗಳ ಜಂಟಿ ಯೋಜನೆ ಈ ಕೋಸಿ ಯೋಜನೆ. ಭಾರತ ಮತ್ತು ನೇಪಾಳ ಗಡಿಯಲ್ಲಿ ಬರುವಂತಹ ಹನುಮಾನ ನಗರ ಎಂಬಲ್ಲಿ ಕೋಸಿ ನದಿಗೆ ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗಿದೆ. ಸುಮಾರು 50% ವಿದ್ಯುತ್ ಶಕ್ತಿಯನ್ನು ನೇಪಾಳಕ್ಕೆ ಒದಗಿಸ್ತಿದೆ.
ನಾಲ್ಕನೇದು ಹಿರಾಕುಡ್ ಯೋಜನೆ. ಒಡಿಶಾದ ಸಂಬಾಲ್ಪುರ್ ಜಿಲ್ಲಾ ಕೇಂದ್ರದ ಸಮೀಪ ಮಹಾನದಿಗೆ ಈ ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗಿದೆ. ಈ ನದಿಯು ಒಡಿಶಾದ ಕಣ್ಣೀರಿನ ನದಿ ಅಂಥೇಳಿ ಕರಿತೀವಿ. ಅಂದ್ರೆ ಭಾರತದಲ್ಲಿಯೇ ಅತ್ಯಂತ ಉದ್ದವಾದ ಅಣೆಕಟ್ಟು ಹಿರಾಕುಡ್ ಯೋಜನೆಯಾಗಿದೆ. ಇಲ್ಲಿ ಇದರಿಂದ ಒಡಿಶಾ, ಬಿಹಾರ್ ಮತ್ತು ಛತ್ತೀಸ್ಗಢ ರಾಜ್ಯಗಳು ನೀರಾವರಿ ಮತ್ತು ಜಲವಿದ್ಯುತ್ ಶಕ್ತಿ ಸೌಲಭ್ಯವನ್ನು ಪಡ್ಕೊಳ್ತಾ ಇದೆ. ಐದನೇದು ತುಂಗಭದ್ರಾ ಯೋಜನೆ. ನೀರಾವರಿ ಮತ್ತು ಜಲವಿದ್ಯುತ್ ಶಕ್ತಿ ಎರಡಕ್ಕೂ ಈ ಯೋಜನೆ ಎರಡಕ್ಕೂ ಇದೇ ಉಪಯೋಗ ಆಗಲಿ ಅನ್ನುವಂತಹ ಮುಖ್ಯ ಉದ್ದೇಶ ತುಂಗಭದ್ರಾ ಯೋಜನೆ. ಇದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳ ಒಂದು ಸಂಯುಕ್ತ ಯೋಜನೆ ಈ ತುಂಗಭದ್ರಾ ಯೋಜನೆ. ಇದು ವಿಜಯನಗರ ಜಿಲ್ಲೆಯ ಹೊಸಪೇಟೆ ಬಳಿಯ ಮಲ್ಲಾಪುರ ಅನ್ನುವಂತಹ ಅಲ್ಲಿ ಈ ತುಂಗಭದ್ರಾ ನದಿಗೆ ಈ ಅಣೆಕಟ್ಟನ್ನು ನಿರ್ಮಾಣ ಮಾಡಿದೆ. ಈ ಜಲಾಶಯವನ್ನು ಪಂಪಸಾಗರ ಅಂಥೇಳಿ ಕರಿತೀವಿ. ಇಲ್ಲಿ ನೀರಾವರಿ ಸೌಲಭ್ಯವನ್ನು ಮತ್ತು ಜಲವಿದ್ಯುತ್ ಶಕ್ತಿ ಎರಡೂ ಉತ್ಪಾದನೆ ಮಾಡುವಂತಹ ಯೋಜನೆ ತುಂಗಭದ್ರಾ ಯೋಜನೆ. ಇನ್ನು ಆರನೇದು ನಾಗಾರ್ಜುನ ಸಾಗರ ಯೋಜನೆ. ತೆಲಂಗಾಣದ ನಂದಿಕೊಂಡ ಗ್ರಾಮದ ಬಳಿ ಕೃಷ್ಣಾ ನದಿಗೆ ಈ ಅಣೆಕಟ್ಟನ್ನು ನಿರ್ಮಾಣ ಮಾಡಿರುವಂಥದ್ದು. ಇಲ್ಲಿ ನೀರಾವರಿ ಮತ್ತು ಜಲ ವಿದ್ಯುತ್ ಶಕ್ತಿ ಉತ್ಪಾದನೆ ಈ ಯೋಜನೆಯ ಮುಖ್ಯ ಉದ್ದೇಶ. ಇದು ಸುಮಾರು 8.30 ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸುವಂಥದ್ದು. ಏಳನೇದು ಕೃಷ್ಣಾ ಮೇಲ್ದಂಡೆ ಯೋಜನೆ. ಈ ಯೋಜನೆ ಕರ್ನಾಟಕದ ದೊಡ್ಡ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯಾಗಿರುವಂಥದ್ದು. ವಿಜಯಪುರ, ಬಾಗಲಕೋಟೆ, ರಾಯಚೂರು, ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳಿಗೆ ನೀರಾವರಿ ಸೌಲಭ್ಯ ಹಾಗೂ ಕುಡಿಯುವ ನೀರನ್ನು ಈ ಯೋಜನೆಯು ಒದಗಿಸುವಂಥದ್ದು. ಈ ಯೋಜನೆಯಲ್ಲಿ ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಬಳಿ ಕೃಷ್ಣಾ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ನಿರ್ಮಾಣ ಮಾಡಿರುವಂಥದ್ದು. ಈ ಅಣೆಕಟ್ಟಿನಿಂದ ನಿರ್ಮಾಣವಾಗಿರುವಂತಹ ಜಲಾಶಯವನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂಥೇಳಿ ಕರಿತೀವಿ. ಈ ಯೋಜನೆಯಲ್ಲಿ ಯಾದಗಿರಿ ಜಿಲ್ಲೆಯ ನಾರಾಯಣಪುರ ಬಳಿ ಮತ್ತೊಂದು ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗಿದೆ. ಈ ಅಣೆಕಟ್ಟಿಂದ ನಿರ್ಮಾಣವಾಗಿರುವಂತಹ ಜಲಾಶಯವನ್ನು ಬಸವಸಾಗರ ಅಂಥೇಳಿ ಕರಿತೀವಿ. ಇತ್ತೀಚೆಗೆ ವಿದ್ಯುತ್ ಶಕ್ತಿಯನ್ನು ಇಲ್ಲಿ ಉತ್ಪಾದಿಸಲಾಗುತ್ತಿದೆ. ಇನ್ನು ಎಂಟನೆಯದು ನರ್ಮದಾ ಕಣಿವೆ. ವಿವಾದಗಳಿಂದ ಉಂಟಾಗಿರುವಂತಹ ನರ್ಮದಾ ನದಿ ನೀರಿನ ನರ್ಮದಾ ನೀರಿನಿಂದ ವಿವಾದ ಆಗ್ತಿರುವಂತಹ ಪ್ರಾಧಿಕಾರವನ್ನು ನೇಮಿಸಿ ಮಧ್ಯಪ್ರದೇಶ ಮತ್ತು ಗುಜರಾತ್ ರಾಜ್ಯಗಳ ನಡುವೆ ಈ ಅಣೆಕಟ್ಟಿಗೆ ಅಡ್ಡಲಾಗಿ ಅಣೆಕಟ್ಟೆಗಳನ್ನು ನಿರ್ಮಾಣ ಮಾಡಿ ನೀರಾವರಿಗೆ ಮತ್ತು ವಿದ್ಯುತ್ ಶಕ್ತಿಗೆ ಈ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಒಟ್ಟು 23 ಅಣೆಕಟ್ಟುಗಳನ್ನು ಹೊಂದಿರುವಂತಹ ನರ್ಮದಾ ನೀರಾವರಿ ಯೋಜನೆಯಲ್ಲಿ ಸರ್ದಾರ್ ಸರೋವರ, ನರ್ಮದಾ ಸಾಗರ ಮತ್ತು ನರ್ಮದಾ ಮೇಲ್ದಂಡೆ ಯೋಜನೆಗಳು ಪ್ರಮುಖವಾಗಿವೆ. ಇದು ಉತ್ತರ ಗುಜರಾತ್, ರಾಜಸ್ಥಾನ, ಮಹಾರಾಷ್ಟ್ರದ ಕೆಲ ಭಾಗಗಳು ಈ ನೀರಾವರಿ ಮತ್ತು ವಿದ್ಯುತ್ ಶಕ್ತಿಯ ಸೌಲಭ್ಯವನ್ನು ಪಡ್ಕೊಳ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ, ಯಾವುದಾದರೂ ಒಂದು ಅಂಶ ನಿಮಗೆ ಇಷ್ಟವಾಗಿದ್ದಲ್ಲಿ, ಉಪಯುಕ್ತವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿದ್ಯೆಯನ್ನು ಪ್ರೋತ್ಸಾಹಿಸಿ. Thank you.